ನೀರು ಸಮಯ ಇಲ್ಲ, ರೋಡು ಎಲ್ಲ ಇಲ್ಲ. ಆ ಮಲ್ಲೂರು ಬಸವನಹಳ್ಳಿ ನಮ್ಮ ಪಕ್ಕದೂರು ಚೆನ್ನಾಗವ ಎಲ್ಲ ರೋಡ್ವೆ. ಇಲ್ಲಿ ಒಂದು ರೋಡು ಒಂದು ಮೋರಿ ಯಾವುದೋ ಅಚ್ಚುಕಟ್ಟು ಇಲ್ಲ ಸ್ವಾಮಿ.
PDO ಅವ್ರಿಗೆ ನಾನು ಕೂಡ ಹೇಳಿದ್ವಿ.
ಓಕೆ.
ಅವರು ಏನಂದ್ರು ಒಂದು ಮಾತು ಅಂತಂದ್ರೆ, ಅವರು ಕಂದಾಯ ಕಟ್ಟಿ ನಿಮ್ಮೂರ್ಲಿ ನಾನು ಬೋರ್ವೆಲ್ ರಿಪೇರಿ ಮಾಡಿಸ್ತೀನಿ ಅಂತ ಬಹಳ ದೌಲತ ಮಾತಾಡಿದ್ರು PDO.
ಓಕೆ.
4 borewell ಕೆಟ್ಟಿದೆ ಸಾರು, ದಯವಿಟ್ಟು ಕುಡಿಕ್ ನೀರಿಲ್ಲ, ದಯವಿಟ್ಟು ಬೋರ್ವೆಲ್ ರಿಪೇರಿ ಮಾಡಿಸೋದಕ್ಕೆ ಕಂದಾಯ ಕಟ್ರಿ ನಿಮ್ಮಲ್ಲಿ ಅಂತಂದ್ರು. ಸರ್ ಕಂದಾಯ ಯಾರು ಕಟ್ಟುವ ನೀವು ಹೇಳಿ, ನಮ್ಮ ಪಂಚಾಯತಿ ಕಟ್ರಿ ಅಂದ್ರು. ಸರ್ ಬಿಲ್ ಕಟ್ರಿಲ್ಲ, ಅಟೆಂಡ್ರಿಲ್ಲ, ನೆಟ್ಗೆ ನೀವು PDO ನೆಟ್ಗೆ ಬರೋದಿಲ್ಲ, ಒಂದು ತಿಂಗಳಿಗೋ ಒಂದು 20 ದಿನಕ್ಕೋ ಬರ್ತಿದ್ದಾರೆ, ನಿಮ್ಮ ಮುಖನೇ ನೋಡಿಲ್ವಲ್ಲ ಇವತ್ತು ನೋಡ್ತಾರೆ ಸರ್ ಅಂತ ನಾವು ಕೇಳಿದ್ವಿ. ಅದಕ್ಕೆ ರೇ ನಾವು ಇಲ್ದಾರೇನ್ರಿ ಈ ವಾಟರ್ ಬಿಲ್ ಯಾರು ಕಂಪ್ಯೂಟರ್ ಆಪರೇಟರ್ ಅವ್ರು ಕಟ್ಬಿಟ್ಟು ಹೋಗ್ರಿ ಅಂದ್ರು. ಬಿಲ್ ಕೊಟ್ರೆ ಯಾರು ಸಹ ಅದು ಸೈನ್ ಹಾಕೋರು ಯಾರು ಅಂದೆ, ಬರ್ತಾರೆ ಕಣ್ರಿ ಸೆಕ್ರೆಟ್ರಿ ಅಂತ ಹೇಳ್ದೆ. ಆಯ್ತು ಕಟ್ಟೋಣ ಬಿಡಿ, ಯಾರು ಕಟ್ಟಬೇಕು ಯಾರು ಕಟ್ಟಬೇಕು, ಪಂಚಾಯತಿ ಕಟ್ಟಿದ್ದಿದ್ರಲ್ಲ, ನಮಗೂ ಸ್ಕೆಚ್ ಆಗ್ಲು ಯಾರು ಕಟ್ಟೋಣ, 4 ಬೋರ್ ಕೆಟ್ಟಿರೋದಕ್ಕೆ ನಾವು ಕಟ್ಬೇಕೀಗ.
ಮೋರಿ ರೆಡಿ ಮಾಡ್ಕೊಡಿ, ನೀರು ಬಿಡಿ, ಲೈಟ್ ಇಲ್ಲದೆ ಇಲ್ಲಿ ಕೇಳಕ್ ಬಂದ್ರೆ ಆಗಲೇ ಕಂಪ್ಲೇಂಟ್ ಸರ್ ಅಲ್ಲಿ.
ಮಾಜಿ ಮೆಂಬರ್ ಅವರು ಕಂಪ್ಲೇಂಟು
ಹಾಂ
ಇದು 5-6 ಆಗಿದೆ ಆಗಲೇ ಕಂಪ್ಲೇಂಟ್ ಅಲ್ಲಿ.
ಏನಂತ ಕಂಪ್ಲೇಂಟ್ ಮಾಡ್ತಾರೆ? ಅಲ್ಲ, ಏನಂತ ಕಂಪ್ಲೇಂಟ್ ಮಾಡ್ತಾರೆ?
ಇವರ ಉತ್ತಮ ಯಾರು ಬಂದು ಕೇಳಿದ್ರೆ ಅಟ್ರಾಸಿಟಿ ಕೇಸ್ ಕೊಡೋದು, MSC ಈಗ ಯಾರೋ ಅಧ್ಯಕ್ಷರು ಅಟ್ರಾಸಿಟಿ ಕೇಸ್ ಕೊಡೋದು, ಹಿಂಗಂದ್ರೆ ಹಿಂಗಂದ್ರು ಅಂತ.
ಹಾಂ ಹಾಂ
ಇದೊಂದು ಸರ್.
ಅದು ಉಂಟಾ ಅದು?
ಆಮೇಲೆ ಅಲ್ಲಿ ಬಂದು ನೋಡಿ ಸರ್, ಇಷ್ಟಾಗಲ್ಲ ಇದಾಗಿದೆ. ಆ ನೀರು ಆನ್ ಮಾಡಿದಾಗ ಮೇಲ್ ಬರ್ತದೆ, ಆಫ್ ಆಗಿದ್ರೆ ಒಳಗೆ ಹೋಗೋದು. ಆ ನೀರು ಕೊಟ್ಟಿದ್ದು ಅಲ್ಲಿ ಬಂದು ಫೋಟೋ ತಗೊಳ್ಳಿ, ಬನ್ನಿ, ದಯವಿಟ್ಟು ಬರ್ಲೇಬೇಕು ನೀವು ಅಲ್ಲಿ.
ಹೋಗೋಣ ಹೋಗೋಣ ಹೋಗೋಣ.
ಯಾವ MLA ಏನೂ ಮಾಡಿಲ್ಲ, ಯಾವ ಅಧಿಕಾರಿನೂ ಏನೂ ಮಾಡಿಲ್ಲ ಸರ್.
ರೇ
ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಒಂದು ನಿಮಿಷ.
2018ನೇ ಇಸ್ವಿಲಿ
ಒಂದ್ ನಿಮಿಷ, ಒಬ್ರು ಮಾತಾಡ್ಲಿ.
ಹೌದಾ ಸರ್?
ನಾನು ಹೇಳ್ಬೇಕಂತ ಕತೆ ಹೊಸದವನು ನೀನು.
ಇಲ್ಲಿ ಆಗ್ಲೇ ನಾಲ್ಕು ಸಾರಿ ಗೆದ್ರು MLA ನಮ್ಮೂರಿಂಗ ಆದ್ಮೇಲೆ ನಮ್ಮೂರಿಗೆ ಒಂದು ಅನುದಾನ ಇಲ್ಲ ಸರ್, ಒಂದು ಗ್ರಾಂಟ್ಗಳು ಇಲ್ಲ, ಒಂದು ಗ್ರಾಂಟು ಬರ್ತಾ ಇಲ್ಲ.
ನೀನೇ ಮಾತಾಡು, ನಾನು ಮಾತಾಡೋದಿಲ್ಲ, ಫಸ್ಟ್ ನೀ ಮಾತಾಡು.
ಇಷ್ಟೆಲ್ಲ ಆಗಿದೆ ಸರ್. ದಯವಿಟ್ಟು ಬಂದು ನೀವು ಸರ್ವೆ ಮಾಡಿ ಊರ ಆಮೇಲೆ ಮಾಡೋದು.
ಬಂದಿದ್ದಾರೆ ಯಾರೋ ಒಬ್ರು.
ಧಿಕ್ಕಾರ ಧಿಕ್ಕಾರ. ಪೂರ್ಣ ಧಿಕ್ಕಾರ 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 ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಪಿಡಿಒಗೆ ಧಿಕ್ಕಾರ,
ಆಡಳಿತ ಮಂಡಳಿಗೆ.
ಭ್ರಷ್ಟಾಧಿಕಾರಿ ಪಿಡಿಒಗೆ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಭ್ರಷ್ಟಾಧಿಕಾರಿಗೆ ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಪಿಡಿಒಗೆ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ, ಇವ ಸಾಹೇಬರಿಗೆ ಧಿಕ್ಕಾರ.
ಹೊಸ ವಿಡಿಯೋ ಮಾಡು, ಹೊಸಗೆ ಹೊಸ ವಿಡಿಯೋ ಮಾಡು. ಧಿಕ್ಕಾರ ಧಿಕ್ಕಾರ
ಜನಸ್ಪಂದನ ಕಾರ್ಯಕ್ರಮದಲ್ಲಿ ಯಾರು ಸ್ಪಂದಿಸೋದಿಲ್ಲ, ಇವ ಸಾಹೇಬರಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಪಿಡಿಒಗೆ ಧಿಕ್ಕಾರ.
ಅಣ್ಣ.